ಹಾಯ್, ನಮಸ್ಕಾರ. IDEA ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ಇಂದಿನ ಕಾರ್ಯಕ್ರಮ ಏನು ಅನ್ನೋದನ್ನ ನೋಡೋಣ. ಇವತ್ತು ನಾವು ಕೋಲಾರದ ಹೆಸರಾದಂತ CMR tomato market ಅಲ್ಲಿ ಇದ್ದೀವಿ. ಒಟ್ಟಾರೆ ಇವತ್ತು ನಾಟಿ ಟೊಮೆಟೊ ಎಷ್ಟು ಹೋಗಿದೆ, ಸೀಡ್ಸ್ ಎಷ್ಟು ಹೋಗಿದೆ ಅನ್ನೋದನ್ನ ಕೂಡ ಇವತ್ತು ನಾವು ತಿಳಿಯೋಣ. ಬನ್ನಿ, ಇವತ್ತಿನ ಎಲ್ಲ ಕಾರ್ಯಕ್ರಮಗಳು ನೋಡೋಣ.
110, 15, 20, 25, 125, ಬರೀ 100, ಬರೀ 100, 105, 106, 110, 15, 20, 120, 120 ರೂಪಾಯಿ. 125, 130, 35, 135, 135 ರೂಪಾಯಿ. 60, 160, 65, 165, 165, 165 ರೂಪಾಯಿ. 110, 15, 20, 30, 35, 40, 45, 50, 55, 60, 65, 70, 75, 80, 180, 180 ರೂಪಾಯಿ. 20, 30, 35, 40, 45, 50, 55, 60, 65, 70, 175, 80, 185, 175 ರೂಪಾಯಿ. 20, 30, 40, 50, 55, 60, 65, 70, 75, 80, 180, 85, 190, 190 ರೂಪಾಯಿ. 70, 75, 80, 85, 90, 95, ಸರಿಯಾಗಿ 200, 205, 205 ರೂಪಾಯಿ. 110, 20, 30, 40, 50, 55, 60, 65, 70, 75, 80, 85, 90, 95, 200, 200, 200, 200, 205, 10, 210 ರೂಪಾಯಿ. 10, 20, 30, 40, 50, 55, 60, 65, 70, 175, 80, 85, 90, 200, 205, 10, 15, 215 ರೂಪಾಯಿ. 25, 225, 230, 225 ರೂಪಾಯಿ. ಲವ್ವ. 35, 235, 40, 240, 240, 240 ರೂಪಾಯಿ. 265, 265, 265, 265, 265, 265 ರೂಪಾಯಿ. 20, 25, 30, 35, 40, 45, 50, 55, 260, 260, 260, 65, 70, 270 ರೂಪಾಯಿ. 50, 60, 70, 80, 90, 295, 300, 300, 300, 300, 305, 10, 310, 310, 310 ರೂಪಾಯಿ ಸರ್. 20, 25, 30, 330, 35, 335, 335, 335 ರೂಪಾಯಿ.
ನೀವು ಪ್ರತಿದಿನ ಟೊಮೆಟೊ ಬೆಲೆ ನೋಡ್ಬೇಕಾ? IDEA NEWS ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಕ್ಯಾಮ್ರಾಮನ್ ಸಂಪತ್ ಜೊತೆ idea Manju, idea news, Kolar.